ನಾವಿವತ್ತು ನಮ್ಮ ಹೆಂಡತಿ ಮನೆ ಮಾಲೆ ಕೊಟ್ಟಿವಿ.
ಓಟ್ ಬಾ.
ಹೋಗ್ ಬರ್ತಂಕ ಏನಾಗ್ಬಾರ್ದು ಅಂತ ಹೇಳಿ ದಂಡಿನ ಮಕ್ಕಿ ಮಾರಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಹೋದ್ವಿ.
ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು? ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧ.
ರೋಡ್ ಅಂದ್ರೆ ಹಿಂಗಿರ್ಬೇಕಲ್ಲ, ಅಬ್ಬಬ್ಬಬ್ಬ ಎಂತ ಚಂದದ ರೋಡು ನಮ್ಮ ಈಟಾ ರೋಡು.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಬೈಕ್ ನಿಲ್ಸಿದ ತಡ ನನ್ನ ಹೆಂಡತಿ ಉಣ್ಗಲ್ ದಾಟ್ಕೆ ಮುಂದಕ್ಕೆ ಹೋಗಿ ಆತ್ ನೋಡಿ ಅಲ್ಲಿ. ಅವ್ರು ಮುಂದ್ ಬಂದ್ ಒಳಗ್ ಹೋಗಾಯ್ತು. ನಾನು ಇವಾಗಷ್ಟೇ ಬಂದೆ. ನಾ ಬಂದಿದ ತಕ್ಷಣ ನಾಯಿಗಳೆಲ್ಲ ಎಷ್ಟು ಖುಷಿ ಪಟ್ಟು ಗೊತ್ತಾ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬಂದ್ ಬಂದನೆ ಮಾಲ್ಕಿಂದೆ ಬಿಟ್ಟೆ.
ಈ ಶಾಟಗಳ ತರ ಬರ್ತೀರೇನಪ್ಪ ನೀವು?
ಎಂತಕಂದ್ರೆ ಸ್ವಲ್ಪ ಹುಷಾರಿರಲ್ಲ, ಹಂಗಾಗಿ ಮಾತ್ರ ಸಿರಪ್ ಕುಡ್ಕೊಂಡ್ ಮಂಕಿಂದೆ.
ಒಪ್ತೆ ಕಡೆ, ಒಪ್.
ಆಮೇಲೆ ಎದ್ ಬಂದೆ, ಚಿಕನ್ ಸಾರೆಲ್ಲ ರೆಡಿ ಮಾಡ್ತಿದ್ರು ಅವರು. ಅದನ್ನ ನೋಡ್ಕೊಂಡು ಹೋಗಿ ಮತ್ತೆ ಟಿವಿ ನೋಡ್ತಾ ಮಲ್ಕಿಂದೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಆಮೇಲೆ ಕತ್ಲೆ ಆಯ್ತು, ನಂಗೆ ಬೇರೆ ಹೊಟ್ಟೆ ಹಸ್ತಿತ್ತು. ಅವರು ಕೊಲೆಗೆಲ್ಲ ಇಡ್ತಿದ್ರು, ನಾನು ಒಲೆ ಬುಡದಲ್ಲಿ ಕೂತ್ಕೊಂಡು ಚಳಿ ಕಾಸ್ತಾ ಇದ್ದೆ. ಇವಾಗ ಆಗುತ್ತೆ ಊಟ ಮಾಡ್ಬೇಕಂತ. ಆಮೇಲೆ ಮೇಲೆ ಹೋಗಿ ಒಂದು ಸಾಂಗ್ ಹೇಳಿದೆ. ಆ ಸಾಂಗ್ ಯಾವ್ದಂತ ನೀವು ಸ್ವಲ್ಪ ಕೇಳಿಸ್ಕೊಳ್ಳಿ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರೀತಿಯಂತೆ ಶೀತಲವಾದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಹಾ ಆ.
ನಾನ್ ಸಾಂಗ್ ಹೇಳಿ ಕೆಳಗಡೆ ಧೂಪ ಕಾಣಂತ ಕೆಳಗಡೆ ಬಂದೆ. ಅವಾಗ ನನ್ನ ಮಗ ಜಕಣಿಗೆ ಅಡ್ಬೀಳ್ತಿದ್ದ. ಅದು ನೋಡಿ ನಂಗೆ ಖುಷಿ ಆಯ್ತು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ರಾವ್ ತಿಂದಂಗೆ ತಿನ್ಬೇಕು ಅನ್ಕೊಂಡೆ, ಆದ್ರೆ ನನ್ನ ಹಣೆ ಬರ್ಕ್ ನಾಲ್ಕೇ ಇಡ್ಲಿ ತಿನ್ನಕ್ಕಾಗಿದ್ದು. ಬಂದರ್ಲ ಸರಿ ಉಂಡ್ರು. ನನ್ನ ಹತ್ರ ಜಾಸ್ತಿ ಊಟ ಮಾಡಕ್ ಆಗ್ಲಿಲ್ಲ, ಒಂದ್ ಮೂರ್ ನಾಲ್ಕು ಬಟ್ಲು ಅಷ್ಟೇ ಊಟ ಮಾಡಕ್ಕಾಗಿದ್ದು ನನ್ನ ಹತ್ರ. ಚಿಕನ್ ಉಂಟು, ಮೀನುಂಟು, ಕುಡಿಯರಿಗೆ ಒರಿಜಿನಲ್ ಚಾಯ್ಸ್ ಉಂಟು. mahalaya ಎಂಟರ್ಟೈನ್ಮೆಂಟ್ ಆಗಿ ಕಬಡ್ಡಿ ಮ್ಯಾಚ್ ನಡ್ಸ್ಯಾರೆ. ನಾನು ಎಲ್ಲ ಆಟ ಆಡ್ತಿದ್ದೆ, ಸುಮ್ಮನೆ ಚಿಕ್ಕ ಮಕ್ಕಳಲ್ಲ, ಸುಮ್ಮನೆ ಪೆಟ್ಟು ತಿನ್ನದೆ ಅಂತಕ್ಕಂತ ಸುಮ್ಮನೆ ಇದ್ದೀನಿ ಅಷ್ಟೇ. ಬೆಳಗ್ಗೆ ಒಂದ್ ಬೇಗ ಎದ್ದೆ, ಬೇಗ ಎದ್ದೆ ಅಂದ್ರೆ ಒಂದ್ ಹತ್ತು ಗಂಟೆಗೆ ಎದ್ದೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ರಾತ್ರಿ ಅಂತೂ ತಿನ್ನಕ್ಕಾಗಲ್ಲ ಅಂತೇಳಿ ಬೆಳಗ್ಗೆ ತಿನ್ನೋಣ ಅಂತೇಳಿ ಸರ್ಗಲ್ ಮುಚ್ಚ ತೆಗ್ದೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮತ್ತೆ ಎರಡು ಇಡ್ಲಿ ಹಾಕಿನ್ ತಿಂದೆ.
ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು.
ಇವತ್ತಿನ mahalaya ವ್ಲಾಗ್ ಮುಗೀತು. ಮುಂದಿನ ವಿಡಿಯೋಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಮುಂದೆ ಒಳ್ಳೆ ಒಳ್ಳೆ ಕಾಮಿಡಿ ತರ್ತೀನಿ, ನಂಗೆ ಸಪೋರ್ಟ್ ಮಾಡಿ, ಹಾಗೆ ಖುಷಿಯಾಗಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಪ್ಲೀಸ್.